ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Chinmayi Vlogs. ಇವತ್ತು ನಾನು ಮೈಸೂರು ಪಾಕ್ನ ಎಷ್ಟು ಈಸಿಯಾಗಿ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ಈ ಜಾತ್ರೆಯಲ್ಲಿ, ಸಂತೆಯಲ್ಲಿ ಅಥವಾ ಅಂಗಡಿಗಳಲ್ಲಿ ಐದು ರೂಪಾಯಿ ಮೈಸೂರು ಪಾಕ್ ಸಿಗುತ್ತಲ್ಲ, ಆ ರೀತಿಯಾದ ಗೂಡು ಗೂಡಾದ ಮೈಸೂರು ಪಾಕ್ನ ನಾನಿವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಖಂಡಿತ ಎಲ್ಲರಿಗೂ ಇಷ್ಟ ಆಗುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಮನೇಲಿ ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಈ ಒಂದು ಮೈಸೂರು ಪಾಕು. ಯಾರ್ಯಾರಿಗೆಲ್ಲ ಗೂಡು ಗೂಡಾದ ಮೈಸೂರು ಪಾಕ್ ಇಷ್ಟನೋ ಅಂಥವ್ರಿಗಂತೂ ತುಂಬ ಇಷ್ಟ ಆಗುತ್ತೆ. ಒಂದು ಸಲ ಮಾಡ್ಕೊಳ್ಳಿ, ನೀವು ಪದೇ ಪದೇ ಮಾಡ್ಕೊತೀರಾ. ಅಷ್ಟು ಈಸಿಯಾಗಿ ಈ ಒಂದು ಸ್ವೀಟ್ನ ನಾವು ಮಾಡ್ಕೋಬೋದು. ಬನ್ನಿ ಈಗ ಶುರು ಮಾಡೋಣ. ನಾನಿಲ್ಲಿ ಒಂದು ಬೌಲ್ ತಗೊಂಡು ಅದಕ್ಕೆ ಒಂದು ಕಪ್ನಷ್ಟು ಕಡಲೆ ಹಿಟ್ಟನ್ನ ಹಾಕೋತಾ ಇದ್ದೀನಿ. ಅದಕ್ಕೇ ಒಂದು ಮೂರು ಸ್ಪೂನ್ನಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಮತ್ತು ಇವತ್ತು ನಾನು ಮಾಡ್ತಾರೋ ಮೈಸೂರು ಪಾಕಲ್ಲಿ ಯಾವುದೇ ರೀತಿಯಾದ ತುಪ್ಪನ ಬಳಸ್ತಾ ಇಲ್ಲ, ನಾವು ಎಣ್ಣೆನೇ ಬಳಸ್ಕೊಂಡು ಈ ಒಂದು ಮೈಸೂರು ಪಾಕನ ಮಾಡ್ತಾ ಇರೋದು. ನಾನೀಗ ಇಲ್ಲಿ ಮೂರು ಸ್ಪೂನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಕಪ್ ಕಡಲೆ ಹಿಟ್ಟಿಗೆ ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕಡಲೆ ಹಿಟ್ಟು ಜೊತೆ ಹೊಂದಿಸ್ಕೊತಾ ಇದ್ದೀನಿ. ಅಂದರೆ ನಾವು ಡೈರೆಕ್ಟಾಗಿ ಕಡಲೆ ಹಿಟ್ಟು ಹಾಕೋಬೋದು, ಬಟ್ ಈ ರೀತಿ ಮಾಡಿಕೊಂಡು ಹಾಕ್ಕೊಳ್ಳೋದ್ರಿಂದ ಗಂಟು ಗಂಟು ಆಗೋದಿಲ್ಲ ಅಂತ ಹೇಳಿ ನಾವು ಫಸ್ಟು ಈ ರೀತಿ ಇದನ್ನು ಮಾಡ್ಕೊಳ್ಳೋದು. ಸೊ ಈಗ ನಾನಿಲ್ಲಿ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಮುಕ್ಕಾಲು ಕಪ್ನಷ್ಟು ಸಕ್ಕರೆ ಹಾಗೆ ಮುಕ್ಕಾಲು ಕಪ್ನಷ್ಟು ನೀರನ್ನ ಹಾಕ್ಕೊಂಡು ಇದನ್ನು ಈಗ ಕರಗಿಸ್ಕೊಳ್ಳೋಣ. ಅಂದರೆ ನಾವು ಈಗ ಪಾಕ ಬರೆಸ್ಕೋಬೇಕು. ಸೊ ಇದು ಕರಗೋ ಅಷ್ಟರಲ್ಲಿ ನಾವು ಪಕ್ಕದಲ್ಲಿ ಎಣ್ಣೆನೂ ಸಹ ಕಾಯಕ್ಕಿಟ್ಕೊಳ್ಳೋಣ. ಎಷ್ಟು ಎಣ್ಣೆ ಅಂತ ಇದಕ್ಕೆ ಗೊತ್ತಾಗೋದಿಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿ ಎಣ್ಣೆನೇ ನೀವು ಕಾಯಕ್ಕಿಟ್ಕೊಳ್ಳಿ. ತುಂಬ ಕಾಯಿತು ಅಂತಂದರೆ ಸಿಮ್ಮಲ್ಲೇ ಇಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಆಫ್ ಮಾಡಿ ಇಡೋಕ್ಕೆ ಹೋಗಬೇಡಿ. ಎಣ್ಣೆ ಅತ್ಪಾಡಗದು ಕಾಯ್ತಾನೆ ಇರಲಿ. ಈಗ ನಾವಿಲ್ಲಿ ಸಕ್ಕರೆನ ಒಂದೆಳೆ ಪಾಕ ಮಾಡ್ಕೋಬೇಕಾಗತ್ತೆ. ಒಂದೆಳೆ ಪಾಕಗಿಂತ ಕಡಿಮೆನೂ ಆಗಬಾರ್ದು, ಒಂದೆಳೆ ಪಾಕಗಿಂತ ಜಾಸ್ತಿನೂ ಆಗಬಾರ್ದು. ಒಂದೆಳೆಗಿಂತ ಜಾಸ್ತಿ ಆಯಿತು ಅಂದರೆ ಮೈಸೂರು ಪಾಕು ತುಂಬ ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ನೋಡಿಕೊಂಡು ಮಾಡ್ಕೊಳ್ಳಿ. ನೋಡ್ಬೋದು ಈಗ ಒಂದೆಳೆ ಪಾಕ ಕರೆಕ್ಟಾಗಿ ಬಂದಿದೆ. ಈ ರೀತಿ ಇರಬೇಕು ತೆಗ್ದಾಗ. ಇದಕ್ಕಿಂತ ಜಾಸ್ತಿ ಆಯಿತು ಅಂದರೆ ಮೈಸೂರು ಪಾಕು ಗಟ್ಟಿಯಾಗಿಬಿಡುತ್ತೆ. ಸೊ ಈಗ ನಾವು ಸ್ಟೌವ್ನ ಆಫ್ ಮಾಡಿಕೊಂಡು ನಾನೇನು ಕಡಲೆ ಹಿಟ್ಟು ಆಗಲೇ ಇಟ್ಕೊಂಡಿದ್ನಲ್ಲ ಅದನ್ನು ಬೆರೆಸ್ಕೊತಾ ಇದ್ದೀನಿ. ಅಂದರೆ ನಾವು ಸ್ವಲ್ಪ ಸ್ವಲ್ಪನೇ ಬೆರೆಸ್ಕೊಂಡು ಗಂಟಿಲ್ಲದೆ ಇರೋ ರೀತಿ ಅದ್ರ ಜೊತೆ ಕಲಿಸ್ಕೋಬೇಕಾಗತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಬೆರೆಸ್ಕೊಳ್ಳಿ. ಈ ವಿಧಾನದಲ್ಲೇ ಮಾಡ್ಕೊಳ್ಳಿ, ನಿಮಗೆ ಖಂಡಿತ ಚೆನ್ನಾಗಿ ಬರುತ್ತೆ ಮೈಸೂರು ಪಾಕು. ಈ ಟೈಮಲ್ಲಿ ಗ್ಯಾಸ್ನ ಆಫ್ ಮಾಡಿರಬೇಕು, ಇಲ್ಲಾಂದರೆ ಪಾಕ ತುಂಬ ಗಟ್ಟಿಯಾಗಿಬಿಡುತ್ತೆ. ಒಂದು ಸ್ವಲ್ಪ ಕೂಡ ಗಂಟಿಲ್ದಂಗೆ ನಾವು ಇದನ್ನು ಕಲಿಸ್ಕೋಬೇಕಾಗತ್ತೆ. ತುಂಬಾ ರುಚಿಯಾಗಿ ಬರುತ್ತೆ. ನಮ್ಮನೇಲಂತೂ ತುಂಬ ಎಲ್ಲರೂ ಇಷ್ಟಪಟ್ಟರು. ಸೊ ಇಲ್ಲಿವರೆಗೂ ನೋಡ್ತಾ ಇದ್ದೀರಾ ಅಂದರೆ ನಿಮಗೆ ಸ್ವಲ್ಪನಾದರೂ ರೆಸಿಪಿ ಇಷ್ಟ ಆಗಿರುತ್ತೆ. ಪ್ಲೀಸ್ ಫಾಲೋ ಮಾಡಿ, ಹಾಗೆ ಲೈಕ್ ಸಹ ಕೊಡಿ.
ಈಗ ಇದನ್ನು ಚೆನ್ನಾಗಿ ಒಂದು ಸ್ವಲ್ಪ ಕೂಡ ಗಂಟಿಲ್ಲದೆ ಇರೋ ರೀತಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈಗ ಮಿಕ್ಸ್ ಆಯಿತು. ಈಗ ನಾನು ಗ್ಯಾಸ್ನ ಆನ್ ಮಾಡ್ಕೊಂಡಿದ್ದೀನಿ. ಇದು ಗಂಟೆಲ್ಲ ಹೋಗಿದೆ. ಈಗ ಎಷ್ಟು ನೈಸಾಗಿ ಕಾಣಿಸ್ತಿದೆಯಲ್ಲ. ಇವಾಗ ನಾವು ಇದಕ್ಕೆ ಒಂದೊಂದು ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಅದನ್ನು ಕಲಿಸ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಎಣ್ಣೆ ಕಾದಿರಬೇಕು. ಹಾಕಿದ ತಕ್ಷಣ ನಮಗೆ ಅದು ಗೂಡು ಗೂಡಂಗೆ ಕಾಣಿಸ್ಬೇಕು. ನಾವು ಹಾಕ್ತಾ ಹಾಕ್ತಾ ಎಣ್ಣೆ ಕುಡಿತಾನೇ ಇರುತ್ತೆ. ಸೊ ಹಾಗಾಗಿ ನೋಡ್ಕೊಂಡು ನೋಡಿಕೊಂಡು ನಾವು ಎಣ್ಣೆನ ಹಾಕ್ಕೋಬೇಕಾಗತ್ತೆ. ಅದು ನಾವು ಕಲಿಸ್ತಾ ಇದ್ದಂಗೆ ನೋಡಿ ಈಗ ಹೀರ್ಕೊಂಡ್ಬಿಡ್ತು. ಈಗ ಮತ್ತೆ ನಾನಿಲ್ಲಿ ಇನ್ನೂ ಒಂದು ಸೌಟಷ್ಟು ಎಣ್ಣೆನ ಹಾಕೋತೀನಿ. ಕೈ ಬಿಡ್ದಂಗೆ ನಾವು ಇದನ್ನು ಕಲಿಸ್ತಾನೇ ಇರಬೇಕಾಗತ್ತೆ, ಇಲ್ಲಾಂದರೆ ತಳ ಹೊತ್ತು ಬಿಡುತ್ತೆ. ಮತ್ತು ಫ್ಲೇಮ್ನ ಯಾವಾಗಲೂ ಲೋನಲ್ಲೇ ಇಟ್ಕೊಂಡಿರಿ, ಜಾಸ್ತಿ ಉರಿ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಕಲಿಸ್ತಾನೆ ಇರಿ ಕೈ ಬಿಡ್ದಂಗೆ, ಇಲ್ಲಾಂದರೆ ತಳ ಹೊತ್ತಿ ಸ್ಮೆಲ್ ಬಂದುಬಿಡುತ್ತೆ. ಸೀದಿ ಸ್ಮೆಲ್ ಬಂದರೆ ಪಾಕ ಮೈಸೂರು ಪಾಕು ಚೆನ್ನಾಗಿ ಬರೋದಿಲ್ಲ. ನಿಧಾನಕ್ಕೆ ಈ ರೀತಿ ಕಲಿಸ್ತಾನೆ ಇರಿ. ನೋಡ್ಬೋದು ಈಗ ಇನ್ನೇನು ಎಣ್ಣೆ ಬಿಡ್ತಾ ಇದೆ ಅಂದರೆ ಅದು ಎಣ್ಣೆ ತಗೋತಾ ಇಲ್ಲ ಅಂತಂದಾಗ ನಾವು ಸ್ಟಾಪ್ ಮಾಡಬೇಕಾಗತ್ತೆ. ಇದು ಲಾಸ್ಟ್ ಒಟ್ಟು ನನಗೆ ಇಲ್ಲಿ ನನಗೆ ನಾಲ್ಕು ಸೌಟಷ್ಟು ಎಣ್ಣೆ ಇಡಿಸಿದೆ ಈ ಮೈಸೂರು ಪಾಕ್ಗೆ. ನೋಡ್ಬೋದು ಈಗ ಫುಲ್ಲು ಅದು ಹತ್ತಿ ಥರ ಅನಿಸುತ್ತೆ ನಮಗೆ, ಆ ಕನ್ಸಿಸ್ಟೆನ್ಸಿ ಬರಬೇಕು. ಹಾಗೆ ಎಣ್ಣೆನ ಅದು ತಗೋತಾ ಇಲ್ಲ, ಅಂದರೆ ಕುಡೀತಾ ಇಲ್ಲ. ಸೊ ಈಗ ಇದು ರೆಡಿಯಾಗಿದೆ ಅಂತ ಇಲ್ಲಿ ನಾವು ಮೊದಲೇ ಒಂದು ನೀವು ಯಾವುದಕ್ಕೆ ಹಾಕೋತೀರ, ತಟ್ಟೆಗೆ ಹಾಕೋತೀರೋ ಅಥವಾ ಬಟ್ಲಿಗೆ ಹಾಕೋತೀರೋ ಅದಕ್ಕೆ ನಾವು ಮೊದಲೇ ಸ್ವಲ್ಪ ಎಣ್ಣೆನ ಸವರ್ಬಿಟ್ಟು ಇಡಬೇಕಾಗತ್ತೆ. ನೋಡಿ, ಈ ನಾನು ಈ ರೀತಿ ಒಂದು ಬಟ್ಲಿಗೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಹಾಕ್ಕೊಂಡು ನಾನಿಲ್ಲಿ ಸ್ವಲ್ಪ ಪ್ರೆಸ್ ಮಾಡ್ಕೊತಿದ್ದೀನಿ. ತುಂಬ ಗೂಡು ಗೂಡು ಬೇಡ ಅಂತಂದರೆ ಪ್ರೆಸ್ ಮಾಡ್ಕೊಳ್ಳಿ, ತುಂಬ ಗೂಡು ಗೂಡಾಗಿರಬೇಕು ಮೈಸೂರು ಪಾಕು ಅಂದರೆ ಪ್ರೆಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಹಾಗೆ ಅದರಲ್ಲಿ ಮಿಕ್ಕಿರೋಂಥ ಎಣ್ಣೆನೂ ಸಹ ನೀವು ತೆಗಿಯೋಕ್ಕೆ ಹೋಗಬೇಡಿ, ಯಾಕಂದರೆ ಒಂದು ಐದು ನಿಮಿಷ ಆದಮೇಲೆ ಆ ಎಣ್ಣೆ ಎಲ್ಲ ಫುಲ್ಲು ಹೀರ್ಕೊಂಡ್ಬಿಡುತ್ತೆ. ಒಂದು ಐದು ನಿಮಿಷ ಆದಮೇಲೆ ನೀವು ಈ ರೀತಿ ಕಟ್ ಮಾಡಿ ಇಟ್ಕೊಂಬಿಡಿ. ನನಗೆ ತುಂಬ ಬಿಸಿ ಇತ್ತು, ಮುಟ್ಟಕ್ಕೆ ಆಗ್ತಾಯಿರಲಿಲ್ಲ, ಹಾಗಾಗಿ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ಗೆ ಕಟ್ ಮಾಡಿ ಬಿಟ್ಬಿಡಿ. ಇದು ಏನಿಲ್ಲ ಅಂದರೂ ಮಿನಿಮಮ್ ತಣ್ಣಗಾಗೋದಕ್ಕೆ ಒಂದೂವರೆಯಿಂದ ಎರಡು ಅವರ್ ಬೇಕಾಗತ್ತೆ. ಅಲ್ಲಿವರೆಗೂ ನೀವು ಅದ್ಪಾಡಿಗೆ ಅದನ್ನು ಇಡೋದಕ್ಕೆ ಬಿಟ್ಬಿಡಿ. ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಮೊದಲೇ ಅಂದರೆ ಮೊದಲೇ ಐದು ನಿಮಿಷ ಇದ್ದಾಗಲೇ ಕಟ್ ಮಾಡಿ ಇಟ್ಕೊಂಡ್ಬಿಡಿ. ಈಗ ನೋಡ್ಬೋದು ಫುಲ್ಲು ಇದು ತಣ್ಣಗಾಗಿದೆ. ಈಗ ಇದನ್ನು ಡಿಮೋಲ್ಡ್ ಮಾಡ್ಕೊಳ್ಳೋಣ. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಯಾವ ರೀತಿ ನಮಗೆ ಸಿಗತ್ತಲ್ಲ ಅಂಗಡಿಗಳಲ್ಲಿ ಅದೇ ರೀತಿ ಟೇಸ್ಟ್ ಬಂದಿತ್ತು. ನಮ್ಮ ಮನೇಲೆಲ್ಲ ತುಂಬ ಇಷ್ಟಪಟ್ಟರು. ನೀವು ಸಹ ಒಂದು ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿತ್ತು. ಮುರಿದ್ರೆ ಪಟ್ಟಂತಲೇ ಮುರಿತಾ ಇತ್ತು, ಅಷ್ಟು ಚೆನ್ನಾಗಿ ಬಂದಿತ್ತು. ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ. ಹಾಗೆ ರೆಸಿಪಿ ಹೇಗೆ ಬಂತು ಅಂತೇಳಿ, ಅಂದರೆ ಈ ಒಂದು ಸ್ವೀಟ್ ಹೇಗೆ ಬಂತು ಅಂತೇಳಿ ನನಗೆ ಕಮೆಂಟ್ ಮಾಡಿ ಸಿಗ್ತಿ. ಮತ್ತೆ ಸಿಗೋಣ ನಾನು ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.